ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ.
ನೋಡ್ರಿ, ಇವತ್ತು ನಮ್ಮ ಮನ್ಯಾಗ ಸ್ಪೆಷಲ್ ಏನಂದ್ರೆ ಮಾವಿನಕಾಯಿ ಚಿತ್ರಾನ್ನ ಮಾಡಕ್ಕೆ ಕುಂತಾರ್ರಿ ನಮ್ಮ ಮಮ್ಮಿಯರು. ಈ ಕಡೆ ಇಲ್ಲಿ ಆಲೂಗಡ್ಡೆ ಪಲ್ಯ ರೀ ಇದು. ನೋಡ್ರಿ, ಇದು ಕುದಿಯಾಕ ಕುಂತೈತ್ರಿ ಮಸ್ತ್.
ತೋರ್ಸಿಲ್ರಿ ಅದನ್ನ, ಆಗಲೇ ತೋರ್ಸಿದ್ದೆ ಇತ್ತ.
ಹಂಗಾಗಿ
ಇಲ್ಲಿ ರೈಸ್ ರೆಡಿ ಆಗೈತಿ ಇಲ್ಲೇ.
ಈಗ ಇಲ್ಲಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾರೆ ನೋಡ್ರಿ.
ಏನೇನು ತೊಗೊಂಡೇನಂತಂದ್ರೆ ಜೀರಿಗೆ, ಸಾಸ್ವೆ, ಉದ್ದಿನ ಬ್ಯಾಳಿ, ಕಡಲೆ ಬ್ಯಾಳಿ, ಶೇಂಗಾ ಕಾಳು.
ಶೇಂಗಾಕಾಳು.
ಹ್ಞೂ, ಗ್ಯಾಸ್ ತೋರಣ.
ಗ್ಯಾಸ್ ಜೋರಿಟ್ಟು ಇವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಸ್ವಲ್ಪ ಫ್ರೈ ಮಾಡ್ಕೊಂಡು ಆಮೇಲೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಕೆಂಪಗಾಲ್ರಿ ಇವು.
ಇವು ಕೆಂಪಗಾದ್ಮೇಲೆ ಇವನ್ನ ಇವೆಲ್ಲ ಹಾಕ್ಬೇಕ್ರಿ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ.
ಜೀರಿಗೆ, ಸಾಸ್ವೆ ಚಟಪಟ ಅಲ್ಲಿ ಅಂತವ್ರಿ ಅವು ಆಗಲೇ. ಅವನೇ ಸಪ್ರೇಟ್ ಆಗಿ ಹಾಕ್ಬೇಕಂತೇನಿಲ್ಲ, ಬೇಕಂತಂದ್ರೆ ಸಪ್ರೇಟಾಗಿ ಹಾಕ್ಯರಿ.
ನೋಡ್ರಿ, ಈ ಥರ ಅವು ಕೆಂಪಗಾಗ್ಬೇಕ್ರಿ ಇನ್ನೊಂದು ಸ್ವಲ್ಪ.
ಕಡ್ಲಿ ಬ್ಯಾಳಿ ನಿಮ್ಮ ಇಷ್ಟ ರೀ, ನೀವು ಹಾಕ್ಯಬೋದ್ರಿ, ಬಿಡ್ಬೋದು.
ಕರಿಬೇವು, ಇವು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ.
ಸ್ವಲ್ಪ ಕೊತ್ತಂಬರಿ.
ಕೊತ್ತಂಬರಿ ಎಲ್ಲ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇವತ್ತು ಸ್ಪೆಷಲ್ ಇದೆ ನೋಡ್ರಿ ನಮ್ಮ ಮನ್ಯಾಗ, ಮಾವಿನಕಾಯಿ ಚಿತ್ರಾನ್ನ.
ಗ್ಯಾಸ್ ಎಣ್ಣೆ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ರಿ ಇದು.
ಸ್ವಲ್ಪ ಉಪ್ಪು ಹಾಕ ಕುಂತಾರ ನೋಡ್ರಿ.
ಅನ್ನಕ್ಕೆ ಕಮ್ಮಿ ಹಾಕಿವಿ ನಾವು ಉಪ್ಪನ್ನ. ಆಯ್ತಾ?
ಸ್ವಲ್ಪ ಅರಿಶಿನ ಪುಡಿ. ಗರಂ ಮಸಾಲ. ಮತ್ತೇನು ಮಮ್ಮಿ, ಖಾರ?
ಖಾರ ಇಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ.
ಹಾಂ, ಖಾರ ಹಾಕ್ಬಾರ್ದನ? ಇವಿಷ್ಟು ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ, ಇವೆಷ್ಟು ಎಲ್ಲ ಚೆನ್ನಾಗಿ ಫ್ರೈ ಆಗ್ಯಾವ್ರಿ.
ಅಲ್ಲಿ ಅಕ್ಕನ ಕೈ ಕೊಡು, ಅಕ್ಕಿ ಕೈ ಕೊಡು.
ಈಗ ನೋಡ್ರಿ, ಎಲ್ಲ ಮಸಾಲೆ ಹಾಕಿ ಫ್ರೈ ಮಾಡಿಂದ ಮಾವಿನಕಾಯಿನ ತುರಿದು ಇಟ್ಕೊಂಡಿದ್ರಿ, ಅವನ್ನ ಹಾಕಕತ್ತಾರ ನೋಡ್ರಿ. ಈಗ ಹಾಕಿದ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ.
ಇದು ಬಂದಂಗಿತ್ತ. ಎಲ್ಲಿ?
ಎಣ್ಣೆ ಒಳಗೆಲ್ಲ ಫ್ರೈ ಆಗ್ಬೇಕು.
ಬೇಕಂತಂದ್ರೆ ಇದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕ್ಕೋಬೋದ್ರಿ. ಸಕ್ಕರೆ ಬೆಲ್ಲಾರ, ಹುಳಿ ಇತ್ತಂದ್ರೆ ಮಾವಿನಕಾಯಿ ನಮ್ದೇನು
ನಿಮಗೆ ಕರೆಕ್ಟ್ ಆಗುತ್ತಂದ್ರ
ಬಿಡ್ಬೋದ್ರಿ. ನಮ್ದೇನು ಅಷ್ಟೊಂದು ಹುಳಿ ಇದ್ದಿಲ್ರಿ. ಇದಕ್ಕೆ ಟಮಾಟಿ ಹಾಕ್ಬಾರ್ದ್ರಿ, ನಾನು ಹಾಕಿಲ್ರಿ. ಮತ್ತು ಒಬ್ಬೊಬ್ರು ಒಂದೊಂದು ಥರ ಮಾಡ್ತಿರ್ತಾರೆ. ಮತ್ತು ನೀವು ಇದನ್ನ ಹಿಂಗೆ ಮಾಡ್ಬೋದು, ಹಂಗೆ ಮಾಡ್ಬೋದು ಅನ್ಬೇಡ್ರಿ. ನಾನು ಈ ಥರ ಮಾಡ್ತೀನಿ ರೀ.
ಎಷ್ಟು ಚಲೋ ಆಗತ್ತೆ ನೀರು ಮಮ್ಮಿ ಇದು.
ಮಸ್ತ್ ಆಗತ್ತೆ. ಗ್ಯಾಸ್ ತೋರಿ.
ಈಗ ನೋಡ್ರಿ, ಎಲ್ಲ ಫ್ರೈ ಆಗಕತ್ತೈತಿ.
ಈಗ ನಮ್ಗೆ ಎಷ್ಟು ಬೇಕು ಅಷ್ಟು ಕಲಿಸ್ಕೊಬೋದ್ರಿ, ಇಲ್ಲ ಅಂತಂದ್ರೆ ಅಷ್ಟು ಕಲಿಸ್ಕೊಬೋದ್ರಿ. ನಮ್ಮ ಅನ್ನ ನಾವು ಎಷ್ಟು ಮಾಡಿರ್ತೀವಿ ಅದ್ರ ಮ್ಯಾಗ ಇದಿರ್ತೈತಿ.
ಇದನ್ನ ತೆಗೆದಿಟ್ಕೊಂಡು ನೀವು ಬೇಕಾದ್ರ
ಹ್ಞೂ, ಫ್ರಿಜ್ನ್ಯಾಗ, ಫ್ರಿಜ್ ಇದ್ದಾರ ಫ್ರಿಜ್ನ್ಯಾಗ ಇಟ್ಕೊಂಡು, ಇಟ್ಟಿಟ್ಟು ಅನ್ನದಾಗ ಇಟ್ಕೊಂಡು ಊಟ ಮಾಡ್ಬೋದು ಹೆಚ್ಚಿಗೆಂದ. ಆ ಕಡೆ ಆಲೂಗಡ್ಡೆ ಕುದಿಯಾಕತ್ತೈತ್ರಿ. ಹ್ಞೂ, ರೆಡಿ ಆಯ್ತು ನೋಡ್ರಿ. ಗ್ಯಾಸ್ ಬಂದ್ ಮಾಡ್ರಿ.
ಅನ್ನ ಹಾಕಕತ್ತಾರ ನೋಡ್ರಿ ಈಗ ನಮ್ಮ ಮಮ್ಮಿಯರು.
ಇರ್ಬೇಕು ನೋಡ್ರಿ.
ನಾವು ಮತ್ತೆ ಅದನ್ನ ತೆಗೆದಿಟ್ಕೊಂಡು ಅವಾಗ ಇವಾಗ ಮಾಡ್ಕೊಳಕ್ ಫ್ರಿಜ್ ಇಲ್ಲ ಅಲ್ರಿ ನಮ್ಮ ಮನ್ಯಾಗ. ಅದಕ್ಕೆ ಈಗ ಅಷ್ಟು ಕಲ್ಸಕತ್ತಾರ ನೋಡ್ರಿ ನಾವು.
ಕಲಿಸಿ ಇಟ್ಬಿಡೋದು. ಗ್ಯಾಸ್ ಬಂದ್ ಮಾಡೀನಿ.
ನೋಡ್ರಿ, ನಮ್ದಂಕರು ರುಚಿ ರುಚಿಯಾಗಿ
ಮಾವಿನಕಾಯಿ.
ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗೈತ್ರಿ.
ನಮ್ಮದು ಹಳ್ಳಿ ಸ್ಟೈಲ್ ಅಡುಗೆ ಆಗತ್ತೆ ರೀ ಫ್ರೆಂಡ್ಸ. ಏನು ಅನ್ಕೋಬ್ಯಾಡ್ರಿ. ನಮ್ಮ ಅಡ್ಗೆ ನೋಡ್ರಿ, ನಮ್ಮ ವಿಡಿಯೋ ನೋಡ್ರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಫ್ರೆಂಡ್ಸ.
ನೋಡ್ರಿ, ಈಗ ನಮ್ಮ ಮಮ್ಮಿಯರು ಚಪಾತಿ ಮಾಡಕತ್ತಾರ್ರಿ. ಇಲ್ಲೇ ಎಷ್ಟಕ್ಕೊಂದು ಚಪಾತಿ ಆಗ್ಯಾವ್ರಿ ನೋಡ್ರಿ. ಆದು ರೀ ಚಪಾತಿ ಮಾಡೋದು. ಅಲ್ಲೇ ಪಲ್ಯ ಮತ್ತು ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗೈತ್ರಿ. ಇಲ್ಲೇ ಚಪಾತಿ ಆದು ರೀ. ಇದು ಲಾಸ್ಟ್ನೇದು ನೋಡ್ರಿ.
ನೋಡ್ರಿ, ಚಪಾತಿ ನಮ್ಮ ರೆಡಿ ಆದ್ರಿ ಈಗ. ನೋಡ್ರಿ ಇಲ್ಲಿ ಎಷ್ಟು ಇಷ್ಟು ಚಪಾತಿ ಮಾಡ್ಯಾರ ನಮ್ಮ ಮಮ್ಮಿಯಾರ. ಮಮ್ಮಿ, ಹೋಳಿನ ಡಬ್ಬಿ ಬಿಚ್ಚಾಕತ್ತೇನ?
ಬಿಚ್ಚಕತ್ತೆ ನೋಡು, ನನ್ನ ಫ್ರೆಂಡ್ಸಿಗೆ ತೋರಿಸ್ಬೇಕಲ್ಲ.
ಹ್ಞೂ.
ನೋಡ್ರಿ, ಇದು ಮೊನ್ನೆ ನಮ್ಮ ಮನೆಯವ್ರ ಮನೆ ತೊಗೊಂಬಂದಿದ್ರಿ. ಇಲ್ಲಿ ಕುಷ್ಟಗಿಯಾಗ ನಮ್ಗೆ ಹೋಳು ಹಾಕಿ ಕೊಟ್ಟಾರ್ರಿ. ನೋಡ್ರಿ, ಎಷ್ಟು ಮಸ್ತಾಗ್ಯಾವ ಹೋಳು ಅಂತಂದು ಹಾಕಿ ಹಾಕಿ ಕೊಟ್ಟಾರ ನೋಡ್ರಿ. ಮಾನಿ ಹೋಳ್ರಿ ಇವು, ಮಾನಿಕಾಯಿ ಹೋಳ್ರಿ ಇವು. ನೋಡ್ರಿ, ಎಷ್ಟು ಮಸ್ತ್ ಹಾಕಿ ಕೊಟ್ಟಾರ್ರಿ ನೋಡ್ರಿ. ಎಷ್ಟು ಚಲೋ ಆಗ್ಯಾವ ನೋಡಮ್ಮ.
ಹ್ಞೂ.
ನೋಡ್ರಿ ಫ್ರೆಂಡ್ಸ, ಈ ಹೋಳು ಹಾಕ್ಯಾರಲ್ರಿ ಅವರು, ಈ ಹೋಳು ಹಾಕಿ ಕೊಟ್ಟಾರಲ್ರಿ ಅವ್ರು ನಮ್ಗೆ 1 ರೂಪಾಯಿ ರೊಕ್ಕ ತಗೊಂಡಿಲ್ಲ ನೋಡ್ರಿ. ಹಂಗೆ ಹಾಕಿ ಕೊಟ್ಟಾರ್ರಿ ಅವ್ರು ನಮಗೆ. ರೊಕ್ಕ ಕೊಡೋಕೆ ಹೋದ್ರೆ, ಬ್ಯಾಡಪ್ಪ, ನೀವು ಬಡವ್ರು ಅದೀರಿ, ಅಲ್ಲಿದ್ದು ಇಲ್ಲಿಗೆ ಬಂದಿರಿ ದುಡ್ಕೊಂಡ್ ತಿನ್ನಕ್ಕೆ, ನಿಮ್ಮ ಜೋಡಿ ರೊಕ್ಕ ಇಸ್ಕೊಂಡು ನಾವೇನು ಮಾಡೋಣ, ನಮ್ಗೆ ದೇವ್ರು ಬೇಕಾದಂಗೆ ಕೊಟ್ಟಾನ, ಬ್ಯಾಡ ಅಂತಂದು ಹಂಗೆ ಹಾಕಿ ಕೊಟ್ಟಾರ್ರಿ ಫ್ರೆಂಡ್ಸ. ನೋಡ್ರಿ, ಅದು ಹೆಂಗಂತ ನಾನು ನಿಮ್ಗೆ ಹೆಂಗೆ ಹೇಳ್ಬೇಕಂತನೂ ಗೊತ್ತಾಗಕತ್ತಿಲ್ಲ ನಾನು. ನೋಡಿರಿ ಫ್ರೆಂಡ್ಸ, ನಿಮ್ಮ ಸಪೋರ್ಟ್ ನಮಗೆ ಭಾಳ ಬೇಕ್ರಿ ಈಗ. ಪ್ಲೀಸ್, ನಮ್ಮ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಮತ್ತು ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಡಬ್ಬ್ಯಾಕ ಈ ಹೋಳು ಖಾಲಿ ಆಗೋವರೆಗೆ ಅವ್ರು ನೆನೆಸ್ ನೋಡ್ರಿ ನಾನು. ಅವರೆಲ್ಲ ಎಷ್ಟು ಚಂದ ಪೂಜೆ ಮಾಡಿ ಕಳ್ಸ್ಯಾರ ನೋಡ್ರಿ. ಈಗ ಈ ಥರ ಪೂಜೆ ಮಾಡಿ ಅವರ ಪೂಜೆ ಮಾಡಿ ಕಳ್ಸ್ಯಾರಿ.
ಅವರ ಪೂಜೆ ಮಾಡ್ಯಾರ್ರಿ.
ಇದನ್ನೆಲ್ಲ ಬಕೆಟ್ ಬಕೆಟ್ ಎಲ್ಲ ತುಂಬಿ ಎಲ್ಲ ಇದು ಮಾಡಿ
ಈಗ ಈ ಹೋಳ್ನ ಒಂದು ಡಬ್ಬ್ಯಾಗ ತಕ್ಕೊಂತ
ಇದ್ರಾಗ ತೆಗಿತೇನೆ ರೀ. ಈ ಹೋಳು ಖಾಲಿ ಆಗೋವರೆಗೆ ನಾನು ಅವ್ರನ್ನ ನೆನೆಸ್ತೀನಿ ರೀ. ಆದ್ರೆ ಆ ಹೋಳು ಖಾಲಿ ಆದ್ರೂ ನಾನು ನೆನೆಸ್ತೀನಿ ರೀ ಅವ್ರನ್ನ. ನೋಡ್ರಿ ಫ್ರೆಂಡ್ಸ, ನಮ್ಗೆ ನನಗೇನೋ ಕಷ್ಟ ಇರಲಿ, ಸುಖ ಇರಲಿ, ನಿಮ್ಮ ಮುಂದೆ ನನಗೇನೋ ಒಳ್ಳೇದಾಗಿರಲಿ, ಕೆಟ್ಟದಾಗಿರಲಿ, ನಿಮ್ಮ ಮುಂದೆನೇ ಹೇಳ್ಕ್ಯಂತೀನಿ ರೀ ನಾನು. ಬೇರೆ ಯಾರ ಮುಂದೆ ಹೇಳಲ್ಲ ರೀ. ದೇವ್ರು ಬಿಟ್ರೆ ನೆಕ್ಸ್ಟ್ ನಿಮ್ಮ ಮುಂದೆ ನಾನು ಹೇಳ್ತೀನಿ. ನನಗೆ ಹೆಂಗೆ ಹೇಳ್ಬೇಕಂತನೂ ಗೊತ್ತಾಗಕತ್ತಿಲ್ಲ ರೀ. ಮೊನ್ನೆ ಒಬ್ರು ಕಮೆಂಟ್ ಮಾಡ್ಯಾರ ರೀ ನಮ್ಗೆ, ನೀವು ರೊಕ್ಕಕ್ಕಾಗಿ ಅವ್ರು ರೊಕ್ಕ ಹಾಕ್ಲಿ ಅಂತ ಅವ್ರಿಗೆ ಫೋನ್ ನಂಬರ್ ಕೊಡಕತ್ತೀರಿ, ಈ ಥರ ಎಲ್ಲ ಮಾಡಾಕತ್ತೀರಿ ನೀವು, ಹಂಗಾತ್ ಹಿಂಗಾತಂತ ಕಳ್ಸ್ಯಾರ ಐತೆ ನೋಡ್ರಿ. ಇನ್ನು ಕಮೆಂಟ್ ನಾಲ್ಕು ಕಮೆಂಟ್ ಕಳ್ಸ್ಯಾರ ಅವರು, ಅದಾವೆ ನೋಡ್ರಿ ಅವು. ಈ ಥರ ಕಳ್ಸ್ಯಾರಿ. ಇಲ್ರಿ ಫ್ರೆಂಡ್ಸ, ನಾನು ಆ ಥರ ಯಾವ ಯಾವ ಆಸೆನೂ ಇಟ್ಕೊಂಡಿಲ್ರಿ ನಾನು. ನನಗೆ ಸಪೋರ್ಟ್ ಮಾಡ್ತಿರಲ್ಲ, ಅಷ್ಟೇ ಸಾಕ್ರಿ. ನನಗೆ ಫೋನ್ ಹಚ್ಚಿ ನನ್ನ ಜೋಡಿ ಚಂದಾಗಿ ಮಾತಾಡ್ತಾರಲ್ರಿ, ನನಗೆ ಅಷ್ಟೇ ಸಾಕ್ರಿ ನನಗೆ. ನಾನು ಅವರು ಕೊಡೋ ದುಡ್ಡಿಗಾಗಿ ನಾನು ಅವ್ರಿಗೆ ಫೋನ್ ಹಚ್ಚಿ ಮಾತಾಡಲ್ರಿ, ನಂಬರ್ ಕೊಟ್ಟಿಲ್ರಿ ನಾನು.
ಏನೋ ನನ್ನ ಜೋಡಿ ಮಾತಾಡ್ತಾರಲ್ಲಪ್ಪ ನಮ್ಮ ಜೋಡಿ ಅಂತಂದು ಅಂದಿಂದ ನಾನು ಫೋನ್ ನಂಬರ್ ಕೊಡ್ತೀನಿ ರೀ ಅವರಿಗೆ. ಈ ಥರ ನನಗೆ ಕಮೆಂಟ್ ಮಾಡಬೇಡ್ರಿ. ನಾ ಅಣ್ಣ ತಮ್ಮ ಆಗಿ, ಅಕ್ಕ ತಂಗಿಯಾಗಿ ನಾನೆಲ್ಲ ನಿಮ್ಮನ್ನು ನಂಬಿನ್ರಿ ನಾನು. ಇನ್ನೊಂದು ರೀ ಫ್ರೆಂಡ್ಸ, ನನಗೆ ನಿನ್ಗೆ ಯಾರೂ ಇಲ್ಲ ಅನ್ನೋದೊಂದು ನನಗೆ ಭಾಳ ಕೊರಗೈತ್ರಿ. ಅದು ಇರಲ್ರಿ, ಎಲ್ಲ ಯೂಟ್ಯೂಬ್ ಫ್ಯಾಮ್ಲಿ ಐತಲ್ರಿ ನನಗೆ. ಮತ್ತ್ಯಾಕ್ರಿ, ಮತ್ತ್ಯಾಕೆ ಚಿಂತೆ ಮಾಡಲಿ ನಾನು? ಎಲ್ಲ ಫೋನ್ ಹಚ್ಚಿ ಅಕ್ಕ ನಾವು ಅದೀವಿ ಅಕ್ಕ ನಿನ್ನಿಂದ ಅಂತಾರಲ್ರಿ. ನನಗೆ ಅದಕ್ಕಿಂತ ಹೆಚ್ಚಿಗೆ ಇನ್ನೇನಿಲ್ಲ ರೀ. ಸಪೋರ್ಟ್ ಅಂತೂ ಭಾಳ ಚಂದ ಚಂದ ಮಾಡಾಕತ್ತೀರಿ. ಅಕ್ಕಗೆ ಹಿಂಗೆ ಸಪೋರ್ಟ್ ಮಾಡಿರಿ ನೀವು. ಈ ಅಕ್ಕ ಒಂದು ಸ್ಥಾನಕ್ಕೆ ಬರೋವರೆಗೆ ಸಪೋರ್ಟ್ ಮಾಡಿರಿ ನೀವು. ನಿಮ್ಮ ಸಪೋರ್ಟ್ ನನಗೆ ಭಾಳ ಮುಖ್ಯ ರೀ. ನನಗೆ ಫೋನ್ ಹಚ್ಚಿ ನನಗೆ ಯಾರ್ಯಾರು ಮಾತಾಡ್ತಾರೆ ನೋಡಿರಿ, ಅವ್ರಿಗೆಲ್ಲ ನಮ್ಮ ಮನೇದು ಏನಂತ ಎಲ್ಲ ಹೇಳ್ಕೊಂಡೀನಿ ನೋಡಿರಿ ನಾನು. ಎಲ್ಲ ಗೊತ್ತಾಯ್ತು ನೋಡಿರಿ ಅವ್ರಿಗೆ. ಅವರ ಪಾಪ ಹೌದನ್ರಿ ಈ ಥರ ಐತನಂತ ಅವ್ರು ಅಂತಾರೆ ರೀ ನನಗೆ. ನೋಡಿರಿ, ನಮ್ಮ ಮನೆಯವ್ರು ಇನ್ನೂ ಊಟಕ್ಕೆ ಬಂದಿಲ್ಲ ರೀ.
ಹೋಳು ಅಂಕ್ರ ಮಸ್ತ್ ಆಗ್ಯಾವ್ರಿ.
ಮಸ್ತ್ ಆಗ್ಯಾವ್ರಿ, ಮಸ್ತ್ ಆಗ್ಯಾವ ಅಂತಿಲ್ಲ.
ಹ್ಞೂ, ನೋಡ್ರಿ, ಈಗ ನಮ್ಮ ಅಪ್ಪಾಜಿಯವರು ಊಟಕ್ಕೆ ಬಂದಾರ್ರಿ. ನಮ್ಮ ಮಮ್ಮಿಯರು ಊಟನ ಬಡಿಸ್ಕೊಡಕತ್ತಾರ ನೋಡ್ರಿ. ಇಲ್ಲಿ ಕುಂತಾರ ನೋಡ್ರಿ. ಈಗ ನಮ್ಮ ಅಪ್ಪಾಜಿಯವರು ಊಟ ಮಾಡಕತ್ತಾರ್ರಿ.
ಆಲೂಗಡ್ಡೆ ಚಪಾತಿ.
ಹ್ಞೂ ಅಪ್ಪ. ನೋಡ್ರಿ ಈಗ ಅಪ್ಪಾಜಿ, ಪಲ್ಯ ಹೆಂಗಾಗೈತಿ?
ಪಲ್ಯ ಮಸ್ತ್ ಆಗೈತಮ್ಮ.
ನೋಡ್ರಿ, ನಮ್ಮ ತಮ್ಮ ಉಣಕತ್ತಾರ. ಸಿದ್ದು, ಹೆಂಗಾಗೈತಿ?
ಸೂಪರ್.
ಚಲೋ ಆಗೈತೆ?
ಸೂಪರ್.